ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವರಮಹಾಲಕ್ಷ್ಮಿಯ ವ್ರತವನ್ನ ಮಾಡುವಂತ ಸಂದರ್ಭದಲ್ಲಿ ಒಂದು ಕತೆ ಬರುತ್ತೆ. ಈ ಕಥೆಯನ್ನ ಪ್ರತಿಯೊಬ್ಬರು ಸಹ ಕೇಳಿಸ್ಕೊಳ್ಬೇಕು. ಆ ಆ ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತವನ್ನ ಆಚರಣೆ ಮಾಡುವಂತಹ ವಿಧಿವಿಧಾನಗಳೇನು, ಯಾಕೆ ಆಚರಣೆಗೆ ಬಂತು, ಯಾರು ಇದರ ಬಗ್ಗೆ ಹೇಳಿದ್ದಾರೆ ಅನ್ನೋದೆಲ್ಲರೂ ಸಹ ತಿಳ್ಕೊಳ್ಬೇಕು. ಇದರ ಮಹಿಮೆಯನ್ನ ತಿಳ್ಕೊಂಡು ಮಾಡಿದ್ದೆ ಆದ್ರೆ ಸಕಲ ಭೋಗ ಭಾಗ್ಯ ಸೌಭಾಗ್ಯಗಳು ಸಿಗುತ್ತೆ ಅನ್ನೋದು ಪುರಾಣಗಳಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಈ ವ್ರತದ ಒಂದು ಮಹಿಮೆಯನ್ನ ಅಥವಾ ಕಥೆಯನ್ನ ನಾವು ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಆ ವ್ರತದ ಕಥೆ ಹೀಗಿರುತ್ತೆ, ಈಗ ನಾವು ಓದ್ತೀವಿ, ಅದನ್ನ ಕೇಳಿಸ್ಕೊಳ್ಳಿ. ನಿಮ್ಮ ಹತ್ರ ವ್ರತದ ಪುಸ್ತಕ ಇಲ್ಲ ಅಂತಂದ್ರೆ ಈ ವ್ರತದ ಪುಸ್ತಕದಲ್ಲಿ ಬಂದಿರ್ತಕ್ಕಂತಹ ಕಥೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಹೇಳ್ತೀವಿ, ಅದನ್ನ ಕೇಳಿಸ್ಕೊಳ್ಳಿ. ಆ ಯಾಕೆ ಮಾಡ್ಬೇಕು ಅನ್ನೋದು ಗೊತ್ತಾದ್ರೆ, ಅಂದ್ರೆ ಯಾವುದೇ ಒಂದು ವ್ರತ ಹಬ್ಬ ಪೂಜೆ ಮಾಡೋಕ್ಕಿಂತ ಮುಂಚೆ ಅದರ ಗುಣ ವಿಶೇಷತೆಗಳನ್ನ ತಿಳ್ಕೊಳ್ಳೋದು ಒಳ್ಳೇದು, ಆ ಕಥೆಯನ್ನ ತಿಳ್ಕೊಳ್ಳೋದು ಒಳ್ಳೇದು. ಆಗ ನಮ್ಗೆ ಅದರಲ್ಲಿ ಭಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಖುಷಿಯಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಮಾಡಕ್ಕೆ ನಮ್ಗೆ ಒಲವು ಬರುತ್ತೆ, ಮನಸ್ಸು ಬರುತ್ತೆ. ಅದಕ್ಕೋಸ್ಕರ ಕಥೆಯನ್ನ ತಿಳ್ಕೊಳ್ಬೇಕಾಗುತ್ತೆ. ಆ ಕಥೆ ಈ ರೀತಿ ಇರುತ್ತೆ. ಸಕಲ ಮುನಿಗಳಿಂದ ರಮ್ಯವಾಗಿರ್ತಕ್ಕಂಥ ಕೈಲಾಸ ಪರ್ವತದಲ್ಲಿ ನಾನಾ ವಿಧಗಳಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಾಟಲ, ಅಶೋಕ, ದೇವಹೊನ್ನೆ, ಖರ್ಜೂರ, ಪಗಡೆ ಮೊದಲಾದ ಅನೇಕ ವೃಕ್ಷ ನಿಬಿಡವಾಗಿಯೂ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಗೆ ನೆಲೆಮನೆಯಾಗಿರ್ತಕ್ಕಂತಹ ಇರುವ ಸ್ಥಳದಲ್ಲಿ ರತ್ನ ಸಿಂಹಾಸನಾಸೀನನಾಗಿರ್ತಕ್ಕಂತಹ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿಯು, ಏಕಾಂತನೇ, ಲೋಕಹಿತಾರ್ಥವಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರುವ ವ್ರತವೊಂದನ್ನು ದಯವಿಟ್ಟು ಹೇಳಬೇಕು ಅಂತ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಈಶ್ವರನು, ಹೇ ಪಾರ್ವತಿ, ವ್ರತಗಳಲ್ಲಿ ಉತ್ತಮವಾದ ವ್ರತವೊಂದು ಇರುವುದು. ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗೃತಿಯಾಗಿ ಪುತ್ರ ಪೌತ್ರ ಸುಖದಾಯಕವಾಗಿಯೂ ಅಷ್ಟೈಶ್ವರ್ಯವನ್ನ ನೀಡ್ತಕ್ಕಂಥದ್ದು, ಸಕಲ ಸೌಭಾಗ್ಯವನ್ನ ನೀಡ್ತಕ್ಕಂಥದ್ದು ಒಂದು ವ್ರತಕಥೆ ಇದೆ. ಈ ಪಾವನಕರವಾದ ವ್ರತಕ್ಕೆ ವರಮಹಾಲಕ್ಷ್ಮಿ ವ್ರತವೆಂದು ಹೆಸರು. ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೆ ಮೊದಲು ಬರ್ತಂತಹ ಶುಕ್ರವಾರದ ದಿನ ಈ ವ್ರತವನ್ನ ಆಚರಿಸಬೇಕು. ಎಲೆ ಪಾರ್ವತಿಯೇ, ಈ ವ್ರತವನ್ನು ಆಚರಿಸತಕ್ಕ ಅಂಗನೆಗೆ ಉಂಟಾಗುವ ಪುಣ್ಯ ಫಲಗಳನ್ನ ಹೇಳುವೆನು ಕೇಳು ಎಂದು ಹೇಳಲಾಗಿ ಪಾರ್ವತಿ ಮತ್ತೆ ಈಶ್ವರನನ್ನು ನೋಡಿ, ದೇವ, ಈ ವ್ರತವನ್ನ ಯಾವ ವಿಧಾನದಿಂದ ಮಾಡಬೇಕು, ಅದಕ್ಕೆ ದೇವತೆ ಯಾರು, ಇದಕ್ಕೆ ಮೊದಲು ಯಾರು ಈ ವರಲಕ್ಷ್ಮಿಯನ್ನ ಆರಾಧಿಸಿ ಸಂತೋಷವನ್ನು ಹೊಂದಿದರು ಎಂದು ಕೇಳಲಾಗಿ ಈಶ್ವರನು ಪಾರ್ವತಿಯೊಡನೆ ಹೇಳುತ್ತಾರೆ, ಪಾರ್ವತಿಯೇ, ಪಾವನವಾದ ವರಮಹಾಲಕ್ಷ್ಮಿ ವ್ರತದ ಪ್ರಭಾವವನ್ನು ಹೇಳುವೆನು ಕೇಳು. ಬಂಗಾರದ ಪ್ರಾಕಾರಗಳಿಂದ ಕೂಡಿ ಸಕಲಾಭರಣಗಳಿಂದ ಅಲಂಕೃತವಾದ ಕುಂಡಿನ ಎಂಬ ಪಟ್ಟಣವೊಂದು ಉಂಟು. ಆ ಪುರದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಒಬ್ಬಳಿದ್ದಳು. ಆಕೆಯು ಪತಿಭಕ್ತಿ ಪಾರಾಯಣಳಾಗಿಯೂ ಅತ್ತೆ ಮಾವಂದರಿಗೆ ಶುಶ್ರೂಷೆ ಮಾಡುವುದರಲ್ಲೂ ನಿರತಳಾಗಿಯೂ ಇದ್ದಳು ಮತ್ತು ಸಕಲ ಶಾಸ್ತ್ರಜ್ಞಳು, ಯಾವಾಗಲೂ ಇಂಪಾಗಿ ಮಾತನಾಡುವಳು. ನಿರ್ಮಲವಾದ ಮನಸ್ಸುಳ್ಳ ಆ ಚಾರುಮತಿಗೆ ಲಕ್ಷ್ಮೀ ದೇವಿಯು ಸ್ವಪ್ನದಲ್ಲಿ ಪ್ರಸನ್ನಳಾಗಿ, ಎಲೈ ಮಂಗಳಕರಳೆ, ನಿನಗೆ ಶುಭವನ್ನುಂಟು ಮಾಡಲು ವರಲಕ್ಷ್ಮಿ ಎಂಬ ನಾನು ಬರ್ತಿರುವೆನು ಅಂತ ಆಕೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಹೇಳಿದಾಗ, ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೆ ಮುಂದಾಗಿ ಬರುವ ಶುಕ್ರವಾರ ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಸಲ್ಲಿಸುವೆನು ಎಂದು ಹೇಳಲು ಚಾರುಮತಿಯು ಸ್ವಪ್ನದಲ್ಲಿಯೇ ಆ ದೇವಿಯನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯ ಸ್ವರೂಪಿಯು, ಶರಣರನ್ನ ಪಾಲಿಸತಕ್ಕವಳು, ಮೂರು ಲೋಕಗಳಿಂದಲೂ ಸ್ತುತಿಸಲ್ಪಡತಕ್ಕವಳು, ವಿಷ್ಣುವಿನ ವಕ್ಷಸ್ಥಲದಲ್ಲಿ ಇರ್ತಕ್ಕಂಥವಳು, ನಿನ್ನ ಕಟಾಕ್ಷಕ್ಕೆ ಪಾತ್ರರಾದ ನಾವೇ ಧನ್ಯರು, ಅವರೇ ಸುಗುಣಿಯು ಮತ್ತು ಸ್ತೋತ್ರ ಅರ್ಹನು, ಪುತ್ರ ಪೌತ್ರಾದಿಗಳಿಂದ ಅಷ್ಟೈಶ್ವರ್ಯಗಳಿಂದಲೂ ಶೂರರು ಧೀರರು ಆಗತಕ್ಕಂಥವ್ರು ಅಂತ ಹೇಳಿ ಚಾರುಮತಿ ಹೇಳಿದಾಗ, ಓ ಹರಿಪ್ರಿಯೆ, ಹಿಂದಿನ ಜನ್ಮಗಳಲ್ಲಿ ನಾನು ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವುದರಿಂದಲೇ ನಿನ್ನ ದರ್ಶನವು ಲಭಿಸಿತೆಂದು ಹೇಳುವುದರಲ್ಲಿ ಸಂದೇಹವೇ ಇಲ್ಲವೆಂದಾಗಿ ಆಕೆಯನ್ನ ಸ್ತುತಿ ಮಾಡ್ತಾಳಂತೆ. ಆಗ ವರಲಕ್ಷ್ಮಿಯು ಆಕೆಗೆ ವರಗಳನ್ನು ಕೊಟ್ಟು ಅಂತರ್ಧನನಾದಳು. ಅಂತಹ ಸುಸ್ವಪ್ನವನ್ನು ಕಂಡ ಚಾರುಮತಿಯು ನಿದ್ರೆ ಹೋಗದೆ ಅಂದ್ರೆ ರಾತ್ರಿಯೆಲ್ಲ ಜಾಗರಣೆಯನ್ನ ಮಾಡಿ ಸೂರ್ಯೋದಯದ ನಂತರ ಸುಸ್ನಾತಳಾಗಿ ತನ್ನ ಸ್ವಪ್ನ ವೃತ್ತಾಂತವನ್ನ ಬಂಧುಗಳೊಡನೆ ಅತಿ ಉತ್ಸಾಹದಿಂದ ಹೇಳಿದಳು. ಅವರೆಲ್ಲರೂ ಕೇಳಿ, ಅಮ್ಮ ಚಾರುಮತಿ, ನಿನ್ನ ಸ್ವಪ್ನವು ಬಹಳ ಶುಭಕರವಾದುದು, ನಾವುಗಳೆಲ್ಲರೂ ಈ ವ್ರತವನ್ನು ಆಚರಣೆ ಮಾಡೋಣ ಎಂದು ಹೇಳಿ ಎಂದಿಗೆ ವರಲಕ್ಷ್ಮಿ ವ್ರತವು ಪ್ರಾಪ್ತವಾಗುವುದು ಎಂದು ಎದುರು ನೋಡುತ್ತಿರಲಾಗಿ ಶ್ರಾವಣ ಮಾಸದಲ್ಲಿ ವರಲಕ್ಷ್ಮಿ ವ್ರತದ ದಿನವೂ ಪ್ರಾಪ್ತವಾಯಿತು. ಆಗ ಸ್ತ್ರೀಯರೆಲ್ಲರೂ ಅತಿಯಾದ ಉತ್ಸಾಹದಿಂದ ನಿರ್ಮಲ ಮನಸ್ಕರಾಗಿ ಸ್ನಾನವನ್ನ ಮಾಡಿ ವಿಧ ವಿಧವಾದ ವಸ್ತ್ರಗಳಿಂದ ಅಲಂಕಾರ ಮಾಡಿಕೊಂಡು ಹೊಸದಾದ ಅಕ್ಕಿಯಿಂದಲೂ ಎಲೆ ಬಳ್ಳಿಯಿಂದಲೂ ಪರಿವೃತವಾದ ಕಳಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಚಾರುಮತಿ ಮೊದಲಾದ ಎಲ್ಲರೂ ಭಕ್ತಿಯಿಂದ ವ್ರತವನ್ನು ಆಚರಣೆ ಮಾಡಿದರು. ವರಲಕ್ಷ್ಮಿಯನ್ನು ಆವಾಹನೆ ಮಾಡಿ ಕಲ್ಪೋಕ್ತ ಪ್ರಕಾರ ಅರ್ಚಿಸಿ ಬಲ ಹಸ್ತದಲ್ಲಿ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನ ನಿವೇದನೆ ಮಾಡಿ ವೇದಶಾಸ್ತ್ರ ಪಾರಂಗತರಾದ ಒಬ್ಬ ಬ್ರಾಹ್ಮಣರಿಗೆ ಹನ್ನೆರಡು ಭಕ್ಷ್ಯಗಳನ್ನ ದಕ್ಷಿಣೆ ತಾಂಬೂಲಗಳೊಡನೆ ಬಾಗಿನವಾಗಿ ಕೊಟ್ಟು ದೇವಿಯ ಸನ್ನಿಧಿಯಲ್ಲಿ ತಾವು ಮಾಡಿದ ಭಕ್ಷ್ಯ ಭೋಜ್ಯಾದಿಗಳನ್ನ ಭುಂಜಿಸಿದರಂತೆ. ನಂತರ ವರ ಮಹಾಲಕ್ಷ್ಮಿಯ ಪ್ರಭಾವದಿಂದ, ಅಂದ್ರೆ ಅವರು ಮಾಡಿರ್ತಕ್ಕಂಥ ಈ ಪೂಜೆಯಿಂದ, ಅವರು ಮಾಡಿದಂತಹ ಪ್ರದಕ್ಷಿಣೆಯಿಂದ ಚಾರುಮತಿ ಮೊದಲಾದ ಸ್ತ್ರೀಯರು ಮುತ್ತು ಮಾಣಿಕ್ಯಗಳ ಹಾರಗಳನ್ನು ಕೊರಳು ತುಂಬ ಧರಿಸಿದರಂತೆ. ಕಾಲಂದುಗೆಗಳು, ಕೆಂಪುಗಳಿಂದ ಕೆತ್ತಲ್ಪಟ್ಟ ಆಭರಣಗಳು ಮೊದಲಾದವುಗಳನ್ನ ಅವರು ಹೊಂದಿದರಂತೆ. ಜೊತೆಗೆ ಅವರು ಮಾಡ್ತಕ್ಕಂಥ ಪೂಜಾ ಸ್ಥಳಕ್ಕೆ ಅವರ ಪತಿಯಂದರು ಬಂದು ಅವರನ್ನ ರಥದಲ್ಲಿ ಕರೆದೊಯ್ದರು. ಅಂದರೆ ಇಲ್ಲಿ ನಮಗೆ ಅರ್ಥ ಆಗ್ಬೇಕಾಗಿರ್ತಕ್ಕಂಥದ್ದು, ಮನೆಯಲ್ಲಿ ಸಕಲ ಸೌಭಾಗ್ಯಗಳು ನೆಲೆಸುತ್ತೆ, ಸಾಮರಸ್ಯ ಬರುತ್ತೆ, ಪತಿ ಪತ್ನಿಯರು ತುಂಬಾ ಅನ್ಯೋನ್ಯತೆಯಿಂದ ಬಾಳ್ತಾರೆ, ಹಾಗೆ ಸಿರಿ ಸಂಪತ್ತು ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ ಅನ್ನೋದು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೀಗೆ ಐಶ್ವರ್ಯ ಒಂದೇ ಅಲ್ಲದೆ ಪುತ್ರ ಪೌತ್ರಾದಿಗಳಿಂದ ಧನಧಾನ್ಯ ಸಮೃದ್ಧಿಯನ್ನು ಪಡೆದು ಸದಾ ಕಾಲದಲ್ಲಿಯೂ ಅನ್ನದಾನವನ್ನ ಮಾಡುವುದರಲ್ಲೂ ಬಂಧುಗಳನ್ನು ರಕ್ಷಿಸುವುದರಲ್ಲೂ ಅತ್ಯಂತ ಶ್ರದ್ಧೆಯುಳ್ಳವರಾಗಿ ಚತುರಂಗ ಬಲಯುಕ್ತವಾದ ತಮ್ಮ ಮನೆಗಳಲ್ಲಿ ಸುಖವಾಗಿದ್ದರು. ಎಲೆ ಪಾರ್ವತಿಯೇ, ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸತಕ್ಕವರಿಗೆ ಒಳ್ಳೆಯ ಫಲ ಉಂಟಾಗುವುದು. ಚಾರುಮತಿ ದೇವಿಯ ಮೂಲಕ ನಮಗೆ ಸಕಲ ಇಷ್ಟಾರ್ಥಗಳನ್ನು ಸಲ್ಲಿಸುವಂತಹ ಭಾಗ್ಯವನ್ನು ಪಡೆದೆವು. ಚಾರುಮತಿ ಎಷ್ಟು ಪುಣ್ಯಶಾಲಿ ಎಂದು ಆ ಪುರದ ಸ್ತ್ರೀಯರೆಲ್ಲರೂ ಹೇಳಿಕೊಳ್ಳಲಾರಂಭಿಸಿದರು. ಎಲೆ ಪಾರ್ವತಿಯೇ, ತದಾದಿಯಾಗಿ ಈ ವ್ರತವು ವರಮಹಾಲಕ್ಷ್ಮಿ ವ್ರತವೆಂದು ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿತು. ಇದು ವ್ರತಗಳಿಗೆಲ್ಲ ಶ್ರೇಷ್ಠವಾದುದು. ಇದನ್ನು ನಿನಗೆ ಸವಿಸ್ತಾರವಾಗಿ ಹೇಳಿರುವೆನು. ಯಾರು ಈ ವ್ರತವನ್ನು ಹೇಳುವರೋ ಇಲ್ಲವೇ ಇತರರಿಂದ ಹೇಳಿಸಿ ನಿರ್ಮಲ ಮನಸ್ಕರಾಗಿ ಕೇಳುವರೋ ಅವರಿಗೆ ವರಮಹಾಲಕ್ಷ್ಮಿ ದೇವಿಯ ಅನುಗ್ರಹದಿಂದ ಸಕಲ ಕಾರ್ಯಗಳು ಸಿದ್ಧಿಸುವವು ಎಂದು ಪಾರ್ವತಿ ದೇವಿಗೆ ಈಶ್ವರನು ಹೇಳಿದನು. ಇಂತಹ ಒಂದು ಕಥೆಯು ಭವಿಷ್ಯೋತ್ತರ ಪುರಾಣದ ಪಾರ್ವತಿ ಪರಮೇಶ್ವರರ ಸಂವಾದದಲ್ಲಿ ಬರುವ ಈ ವರಮಹಾಲಕ್ಷ್ಮಿ ಕಥೆಯನ್ನು ಯಾರೆಲ್ಲ ಕೇಳ್ತಾರೋ, ಯಾರೆಲ್ಲ ಓದ್ತಾರೋ ಅದರಂತೆ ಒಳ್ಳೆಯ ಬುದ್ಧಿಯಿಂದ, ಒಳ್ಳೆಯ ಮತಿಯಿಂದ ಸದಾ ಹಸನ್ಮುಖಗಳಾಗಿ ಮನೆಯಲ್ಲಿ ಹಿರಿಯರ ಸೇವೆಯನ್ನ ಮಾಡ್ತಾ, ಪತಿಯನ್ನ ಗೌರವದಿಂದ ನೋಡ್ಕೊಳ್ತಾ, ಚಿಕ್ಕ ಮಕ್ಕಳನ್ನ ಅಥವಾ ಕಿರಿಯರನ್ನ ಆದರದಿಂದ ಸತ್ಕರಿಸಿ ಆ ಮನೆಯಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡ್ತಾರೋ ಅವರೆಲ್ಲರಿಗೂ ಸಹ ಆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸಿಗುವುದರಲ್ಲಿ ಸಂದೇಹನೇ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸಹ ಲಕ್ಷ್ಮೀ ಪೂಜೆ ಮಾಡೋದಷ್ಟೇ ಅಲ್ಲ, ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಕುಟುಂಬದಲ್ಲಿ ಸಾಮರಸ್ಯದಿಂದ ಇರಬೇಕು, ತಾಯಿಯನ್ನ ಹೇಗೆ ಒಲಿಸ್ಕೊಳ್ಬೇಕು ಅನ್ನೋದು ಈ ಕಥೆಯಿಂದ ನಮ್ಗೆಲ್ಲ ಗೊತ್ತಾಗ್ತಕ್ಕಂಥದ್ದು. ಇಲ್ಲಿ ಚಾರುಮತಿ ಅಂತಂದ್ರೆ ಒಳ್ಳೆಯ ಒಂದು ಇಂಪಾದ ಬುದ್ಧಿವಂತಿಕೆಯಾದ, ಅದೇ ಹಾಗೆ ಒಳ್ಳೆಯತನದಿಂದ ಇರ್ತಕ್ಕಂಥ ಕೂಡಿರ್ತಕ್ಕಂಥವಳು. ಇಲ್ಲಿ ಮತಿ ಅಂತಂದ್ರೆ ಬುದ್ಧಿ, ಅಂದ್ರೆ ನಮಗೆಲ್ಲರಿಗೂ ಸಹ ಸೌಂದರ್ಯದ ಜೊತೆಗೆ ಬುದ್ಧಿಯೂ ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಬುದ್ಧಿವಂತಿಕೆಯಿಂದ ಕುಟುಂಬದ ರಕ್ಷಣೆಯನ್ನ ಮಾಡ್ಬೇಕು, ಕುಟುಂಬದಲ್ಲಿ ಸೌಖ್ಯ ಸೌಭಾಗ್ಯ ಎಲ್ಲವೂ ನೆಲೆಸ್ಬೇಕು ಅನ್ನೋದಾದ್ರೆ ವರಲಕ್ಷ್ಮಿ ಹಬ್ಬವನ್ನ ನಾವು ಮಾಡ್ತಾ ಅಂತಹ ಗುಣಗಳು ಬೇಕು ಅಂತ ನಾವು ಆ ಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆ ಮಾಡಿದ್ರೆ ಸಾಕಾಗೋದಿಲ್ಲ, ಆ ರೀತಿ ನಡ್ಕೊಳ್ಳಬೇಕಾಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಸೌಭಾಗ್ಯ ಅಷ್ಟೈಶ್ವರ ಧನಧಾನ್ಯ ಸಮೃದ್ಧಿ ಎಲ್ಲವೂ ಇರಬೇಕು ಅನ್ನೋದಾದ್ರೆ ನಮ್ಮ ನಡೆ ನುಡಿಯು ಸಹ ಶುದ್ಧವಾಗಿರ್ಬೇಕು, ಸೇವಾ ಭಾವನೆ ಇರಬೇಕು, ಅತಿಥಿ ಸತ್ಕಾರ ಮಾಡ್ಬೇಕು, ಜೊತೆಗೆ ಮನೆಯಲ್ಲಿ ಮೃದುವಾಗಿ ಮಾತಾಡ್ಬೇಕು. ಕಷ್ಟನೋ ನಷ್ಟನೋ ಅನ್ನೋ ಯಾವುದೇ ಒಂದು ಸಂದರ್ಭದಲ್ಲೂ ಸಹ ಅದನ್ನ ಸಮಭಾವದಲ್ಲಿ ಸ್ವೀಕಾರ ಮಾಡ್ಬೇಕು, ಯಾರಿಗೂ ತೊಂದರೆ ಮಾಡಬಾರ್ದು, ಎಲ್ಲರಲ್ಲೂ ಜೊತೆ ಒಟ್ಟಾಗಿ ಇರಬೇಕು ಅನ್ನೋದೇ ಈ ಒಂದು ಹಬ್ಬದ ಅಥವಾ ಈ ವ್ರತದ ಒಂದು ಸಂದೇಶ ಆಗಿರ್ತಕ್ಕಂಥದ್ದು.